Hi guys, welcome back to my YouTube channel. ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಮೊದಲನೇದಾಗಿ ಏನಪ್ಪ ಅಂತಂದರೆ ಇವತ್ತಿನ ಪ್ರೋಮೋ ಕೂಡ ರಿವ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ನಿನ್ನೆ ಎಪಿಸೋಡಲ್ಲಿ ಏನಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಚೂರು ತಿಳ್ಕೋಣ. ನಿನ್ನೆ ಎಪಿಸೋಡಲ್ಲಿ ಅಶ್ವಿನಿ ಗೌಡ ಅವ್ರಿಗೂ ಮತ್ತು ಜಾನ್ವಿ ಅವ್ರಿಗೂ ಸ್ವಲ್ಪ ಕ್ಲಾಶ್ ಆಗಿದೆ. ಅಂದರೆ ಇಬ್ಬರು ತುಂಬ ಫ್ರೆಂಡ್ಶಿಪ್ಪಲ್ಲಿದ್ದರು, ಅಂದರೆ ದೊಡ್ಡವ ಚಿಕ್ಕವ ಆಗ್ಬಿಟ್ಟಿದ್ರು. ಬಟ್ ಇವಾಗ ಏನಾಗಿದೆ ಅಂತ ಅಂದರೆ ಇವಾಗ ಇಬ್ಬರು ಕೂಡ ಮಾತಾಡಿಸ್ತಿಲ್ದ ರೀತಿಯಲ್ಲಿ ಜಾನ್ವಿ ಒಂದು ಕಡೆನೇ ಕೂತಿದ್ದಾರೆ, ಅಶ್ವಿನಿ ಗೌಡ ಅವರು ಒಂದು ಕಡೆ ಕೂತಿದ್ದಾರೆ. ಜೊತೆಲಿ ಏನಪ್ಪ ಆಯಿತು ಅಂತ ಅಂದರೆ ನಿನ್ನೆ ಅಶ್ವಿನಿ ಗೌಡ ಅವರು ಮತ್ತು ಜಾನ್ವಿ ಅವ್ರಿಗೂ ಇಬ್ಬರಲ್ಲೂ ಯಾರು big boss ಮನೇಲಿ ಇರೋಕ್ಕೆ ಅರ್ಹತೆ ಇರೋರು ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಅಂತಂದರೆ ಇಬ್ಬರು ಈಗ ಬೇರೆ ಬೇರೆ ಟೀಮಲ್ಲಿದ್ದಾರೆ, ಅದರಿಂದಾಗಿ ಇಬ್ಬರಲ್ಲಿ ಯಾರು ಅರ್ಹತೆ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಕೊಟ್ಬಿಟ್ಟು ವಾದ ಮಾಡೋಕ್ಕೆ big boss ಹೇಳಿರ್ತಾರೆ. ಜೊತೆಲಿ ಇನ್ನೊಂದೇನಪ್ಪ ಅಂತಂದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಇವ್ರು ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಂಥ ಟೈಮಲ್ಲಿ ಅಶ್ವಿನಿ ಗೌಡ ಏನಿದ್ದಾರೆ ಅವರು ತುಂಬ ಶುಗರ್ ಕೋಟಿಂಗ್ ಆಗಿ ಮಾತಾಡೋಕ್ಕೆ ಒಂಥರ ಜಾನ್ವಿಯವ್ರನ್ನ ಬಿಟ್ಕೊಡ್ತಾ ಇಲ್ದಿರೋ ರೀತಿ ಮಾತಾಡೋಕ್ಕೂ ಕೂಡ ಟ್ರೈ ಮಾಡ್ತಾರೆ. ನೆಕ್ಸ್ಟು big boss ಕೂಡ ಅಲ್ಲಿ ಎಂಟರ್ ಆಗ್ತಾರೆ. ಇದೇನೊಂದು ಕಾಮಿಡಿ ಥರ ನೀವು ಮಾಡ್ತಾ ಇದ್ದೀರಾ, ಕಾಮಿಡಿ ಇಲ್ಲ ಸೀರಿಯಸ್ ಆಗಿ ಮಾಡಿ ಅಂತ ಕೂಡ ಹೇಳ್ತಾರೆ. ಆವಾಗ ತಿರ್ಗಾ ಮತ್ತೆ ಇನ್ನೊಂದು ಸಲ ಸ್ಟಾರ್ಟ್ ಮಾಡ್ತಾರೆ, ಆಗಲೂ ಕೂಡ ಕಾಮಿಡಿಯಾಗೆ ಬರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಫ್ಲೋ ಅಲ್ಲಿ ಏನಾಗುತ್ತೆ ಅಂತ ಅಂದರೆ ಒಂದು ಆಮೆ ಮತ್ತು ಮೊಲದ ಟಾಸ್ಕ್ ರೀತಿ ಇವಾಗ ನೀವು ಫಾಸ್ಟ್ ಹೋಗೋದ್ರು ಕೂಡ ನಾನು ಆಮೆ ಥರ ನಿಧಾನಕ್ಕೆ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಈ ಥರ ಮಾತಿಗೆ ಮಾತು ಬೆಳ್ಬಿಟ್ಟು ಅವ್ರಿಗೂ ಕೂಡ ಇವಾಗ ಮನಸ್ತಾಪ ಬಂದಿದೆ. ಮನಸ್ತಾಪ ಬಂದು ಅಶ್ವಿನಿ ಗೌಡ ಅವರು ಕೂಡ ಬಾತ್ರೂಮಲ್ಲಿ ಹೋಗಿ ಸ್ವಲ್ಪ ಲೈಟಾಗಿ ಕಣ್ಣೀರು ಹಾಕ್ತಾಯಿದ್ರು. ಬಟ್ ಜಾನ್ವಿ ಗೌಡ ಅಂತೂ ಫುಲ್ ಆ್ಯಟಿಟ್ಯೂಡ್ ಆಗಿ ಅವ್ರನ್ನ ಮಾತಾಡಿಸ್ತಾನೆ ಸೈಡಲ್ಲಿ ಕೂತ್ಕೊಂಡಿದ್ದಾರೆ, ಅಂದರೆ ಒಬ್ಬರೇ ಕೂತ್ಕೊಬಿಡ್ತಾರೆ. ಸೊ ಮಧ್ಯದಲ್ಲಿ ಇವಾಗ ಇಬ್ಬರಿಗೂ ಕೂಡ ಬಿರುಕುಂಟಾಗಿದೆ. ನೋಡೋಣ ಮುಂದೆ ಏನಾದ್ರು ಜೊತೆ ಆಗ್ತಾರೆ ಏನೋ ಅಂತ ಹೇಳ್ಬಿಟ್ಟು ಕಾದು ನೋಡ್ಬೇಕಾಗತ್ತೆ. ಬನ್ನಿ ಇವತ್ತಿನ ಪ್ರೋಮೋ ನೋಡೋಣ. ಇನ್ನೊಂದೇನಪ್ಪ ಅಂತಂದರೆ ಈಗ big boss ಕಾಲೇಜ್ ಟಾಸ್ಕ್ ನಡೀತಾ ಇರೋದ್ರಿಂದ ಸೊ ಕಾಲೇಜ್ ವಿಷಯವಾಗಿಯೇ ಈಗ ನಡೀತಾ ಇರೋ ಟಾಸ್ಕು. ಬಟ್ ಯಾವುದೇ ಅಂತಂತ ಕಾಲೇಜ್ ಟಾಸ್ಕ್ಗಳನ್ನ ಕೊಡ್ತಾ ಇಲ್ಲ ಇಲ್ಲಿ. ನಿನ್ನೆಲ್ಲ ಏನಂತ ಅಂದರೆ ಒಬ್ರಿಗಿಂತ ಒಬ್ಬರು ಯಾರು ಬೆಸ್ಟು ನಾನು ಮನೇಲಿರೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ವಾದ ಮಾಡಿಕೊಟ್ಟಿದ್ರು. ಬಟ್ ಇವತ್ತೇನಂತ ಅಂದರೆ ಮನೆಗಳಿಂದ ಫೋನ್ ಬಂದಿದೆ ಅಂತ ಅನ್ನಿಸ್ತದೆ. ಬನ್ನಿ ಮೊದಲನೇದಾಗಿ ಪ್ರೋಮೋ ನೋಡ್ಕೊಬರೋಣ.
ಹಲೋ. ಹಲೋ.
ಹಲೋ, ನನ್ ಮಗ ಧನುಷ್.
ಧನುಷ್ ಅವರು ನಾಮಿನೇಟ್ ಆಗಿದ್ದಾರೆ.
ಧನುಷ್ ಅವ್ರ ಮನೆಯಿಂದ ಫೋನ್ ಬಂದಿದೆ, ಅವ್ರ ಅಮ್ಮ ಮಾತಾಡ್ತಾ ಇದ್ದಾರೆ.
ಧನುಷ್ ಎಲ್ಲಾರ್ ಜೊತೆಗೂ ಚೆನ್ನಾಗ್ ಆಟ ಆಡ್ಬೇಕು.
ನಾನು ರಾಶಿಕಾ ಅವ್ರ ತಮ್ಮ ಮಾತಾಡ್ತಿರೋದು.
ರಾಶಿಕಾ ಅವ್ರ ತಮ್ಮ
ರಾಶಿಕಾ ಅವರು ತುಂಬಾ ಲಾಸ್ಟ್ ಆಗ್ಬಿಟ್ಟಿದ್ದಾರೆ big boss ಹೌಸ್ ಅಲ್ಲಿ.
ನಾನು ಲಾಸ್ಟ್ ಅಂತ ಕೊಟ್ಟಿರೋದಕ್ಕೆ ನನಗೆ ರೀಸನ್ ಬೇಕು.
ಜಗಳ ಮಾಡ್ತಾವ್ರೆ.
ನಾನು ಏನ್ ಅನ್ನಿಸ್ತೋ ಅದೇ ಹೇಳಿದ್ದು ಅಂತ ಹೇಳ್ದನ.
ಫೇವರಿಸಮ್ ಇದು, ಫೇವರಿಸಮ್.
ನೀನು ಇಲ್ಲೇ ಕೂತ್ಕೊಂಡು ನಿಂತ್ಕೊ ಹಂಗಾರೆ.
ಬಾಸ್ ಮನೇಲಿದ್ದೀನಿ.
ಅಂತ ಹೇಳ್ದಲ್ಲ,
ಏನು ಫೇವರಿಸಮ್ ಮಾಡ್ತಾರೆ ಗುರು?
ನನ್ಗಿಲ್ಲ ಇಲ್ಲಿ. ನೀವ್ ಕ್ಯಾಪ್ಟನ್ ಆಗಕ್ ಡಿಸರ್ವೇ ಇಲ್ಲ.
ಅಂತಂದ್ರೆ ನಾನೇನ್ ಮಾಡ್ಲಿ?
big boss ಇಂದು ರಾತ್ರಿ 9.
ಸೊ ಗೈಸ್, ಇದು ಏನು ಅಂತ ಅಂದರೆ ಇವಾಗ ನಿನ್ನೆ ಟಾಸ್ಕಲ್ಲಿ ಏನಾಗಿದೆಯೋ ಅದ್ರ ಬಗ್ಗೆನೇ ಇವಾಗ ಮಾಡ್ತಾ ಇರೋದು. ಅಂತ ಅಂದರೆ ನಿನ್ನೆ ಇವಾಗ ಏನೇನು ವಾದ ಮಾಡಿದ್ರು ಅದರಲ್ಲಿ ಈಗ ಪ್ರಿನ್ಸಿಪಲ್ ಯಾರ್ಯಾರನ್ನ ಸೆಲೆಕ್ಟ್ ಮಾಡಿದ್ರೋ ಅವ್ರಿಗೆ ಮಾತ್ರ ಫೋನ್ ಬರೋ ರೀತಿ ಇದೆ ಅಂತ ಅನಿಸುತ್ತೆ. ಯಾರ್ಯಾರೀಗ ಫೋನ್ ಮಾಡಿದ್ರೋ ಇವ್ರಿಗೆ ನೋಡಿ, ಈಗ ರಾಶಿಕಾ ಅವರು ಅಷ್ಟೇ, ರಾಶಿಕಾ ಮತ್ತು ಕಾವ್ಯ ಅವರು ಮಾತಾಡಿದ್ದು. ಬಟ್ ಕಾವ್ಯ ಅವ್ರನ್ನ ಇವರು ಸೆಲೆಕ್ಟ್ ಮಾಡಿದ್ರು, ಇವ್ರನ್ನ ನಾಮಿನೇಟ್ ಮಾಡಿದ್ರು. ಅದರಿಂದಾಗಿ ಏನಾಗಿದೆ ಅಂತ ಅಂದರೆ ಈಗ ನನಗನ್ನಿಸ್ದಂಗೆ ಅದರಿಂದ ಇವರು ಏನಕ್ಕೆ ಯಾವ ರೀಸನ್ಗೋಸ್ಕರ ನೀವು ನನ್ನ ಸೆಲೆಕ್ಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕೇಳುವ ರೀತಿಯಲ್ಲಿ, ನಾನು ಎಲ್ಲಿ ಲಾಸ್ಟ್ ಆಗೋಗಿದ್ದೀನಿ ಅಂತ ಕೇಳುವ ರೀತಿಯಲ್ಲಿ ಈ ಟಾಸ್ಕ್ ನಡೀತಾ ಇದೆ ಅಂತ ಅನಿಸುತ್ತೆ. ಈಗ ಏನು ನಿನ್ನೆ ಟಾಸ್ಕ್ಗೆ ಏನು ನಡೀತೋ ಅದ್ರ ಮುಖಾಂತರ ಯಾರ್ಯಾರು ವಿನ್ನರ್ ಇದ್ದಾರೋ ಅವ್ರದ್ದು ಮನೆಯಿಂದ ಫೋನ್ ಕಾಲ್ ಬರುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ಇವತ್ತು ಅವರೆಲ್ಲ ಫೋನಲ್ಲಿ ಮಾತಾಡ್ಬೋದು. ಜೊತೆಯಲ್ಲಿ ಈಗ ಬರ್ದಿಲ್ದವ್ರದ್ದು ಅದೇ ಕೂಡ ಇನ್ಫಾರ್ಮ್ ಮಾಡಬೇಕು ಅಂತ ಹೇಳ್ಬಿಟ್ಟು big boss ಹೇಳಿದ್ದಾರೆ ಅಂತ ಅನ್ಸುತ್ತೆ. ಈಗ ಯಾರ್ಯಾರು ಸೆಲೆಕ್ಟ್ ಆಗಿಲ್ಲ ಅವ್ರಿಗೆ ಅವ್ರ ಕಡೆ ಮನೆಯಿಂದ ಫೋನ್ ಬಂದಾಗ ನೀವೇ ಆನ್ಸರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಬಂದಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದರಿಂದಾಗಿ ಈಗ ರಾಶಿಕಾ ಅವ್ರದ್ದು ಅಷ್ಟೇ, ಅವ್ರು ನಿನ್ನೆ ಗೆದ್ದಿಲ್ದಿರೋ ಕಾರಣ ಅವ್ರು ಏನು ಮಾಡಿದಾರೆ ಅಂತಂದರೆ ಸೊ ಅವರು ಹೇಳಿದ್ರು, ನೀವು ಮನೇಲಿ big boss ಮನೇಲಿ ಲಾಸ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಹೌದು, ನಮಗೆ ಅನ್ನಿಸ್ದಂಗೂ ಕೂಡ ಅವರು ರಘು ಅವ್ರು ಹೇಳ್ತಾ ಇರೋದು ಕರೆಕ್ಟಾಗಿ ಇದೆ ಅಂತ ಅನ್ನಿಸ್ತಾ ಇದೆ. ಎಲ್ಲೋ ಬೇರೆ ಕಡೆ ಕಳೆದೋಗ್ಬಿಟ್ಟಿದ್ದಾರೆ ಅವರು, ಈಗ big boss ಮನೇಲಿಲ್ಲ, ಅವರು ಸೂರಜ್ ಮನೇಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದು ನನ್ನ ಒಪಿನಿಯನ್ ಅಲ್ಲ, ಇದು ಜನಗಳ ಒಪಿನಿಯನು. ಪ್ರತಿಯೊಬ್ಬರು ಅಷ್ಟೇ ಜನಗಳು ಹೇಳ್ತಾ ಇರೋದಿದೆ. ಅದರಿಂದಾಗಿ ಆ ಒಪಿನಿಯನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಈ ವಿಡಿಯೋ ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಇನ್ನೇನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye guys.